ನಿನ್ನೆ ಪಕ್ಷದ ವರಿಷ್ಠರು, ಪ್ರಧಾನಮಂತ್ರಿಗಳು, ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರು, ಅಮಿತ್ ಶಾ ಅವರು ನಿರ್ಣಯ ಮಾಡಿ ಪ್ರಕಟಣೆ ಮಾಡಿದ್ದಾರೆ. ಸದಾಕಾಲ ನನಗೆ ರಾಜಕೀಯವಾಗಿ ಆಶೀರ್ವಾದ, ಮಾರ್ಗದರ್ಶನ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕಾಗಿ ಅವರ ಆಶೀರ್ವಾದವನ್ನು ಮತ್ತೊಮ್ಮೆ ಪಡೆಯಲು ಮತ್ತು ಕೃತಜ್ಞತೆಯನ್ನು ಹೇಳಲು ನಾನು ಬಂದಿದ್ದೆ. ನನಗೆ ಗೆದ್ದು ಬರುವಂಥ ಎಲ್ಲ ಆಶೀರ್ವಾದವನ್ನು ಸನ್ಮಾನ್ಯ ಯಡಿಯೂರಪ್ಪನವರು ಮಾಡಿದ್ದಾರೆ. ಪ್ರಚಾರಕ್ಕೆ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ನಿನ್ನೆಯ ಒಂದು ಲಿಸ್ಟನ್ನು ನೋಡಿದಾಗ ಭಾಳ ವಿನೂತನವಾಗಿ ಕೂಡಿರುವಂಥದ್ದು ಅಂತ ಅನ್ನಿಸ್ತಾ ಇದೆ ನನಗೆ. ಒಂದು ಡಾಕ್ಟರ್ ಮಂಜುನಾಥ್ ಅವರು, ಖ್ಯಾತ ಡಾಕ್ಟರು, ಹೃದಯ ತಜ್ಞರು, ಮೆಡಿಕಲ್ ಫೀಲ್ಡಲ್ಲಿ ಭಾಳಷ್ಟು ಲಕ್ಷಾಂತರ ಜನರಿಗೆ ಜೀವ ಕೊಟ್ಟವರು. ಅಂಥವರು ಬೆಂಗಳೂರು ಸಮೇತವಾಗಿ ಬೆಂಗಳೂರು ಗ್ರಾಮಾಂತರವನ್ನು ಪ್ರತಿನಿಧಿಸುವಂಥದ್ದು ಭಾಳ ಒಂದು ಒಳ್ಳೆಯ ಕೆಲಸ ಆಗಿದೆ, ಅಪರೂಪದ ಕೆಲಸ ಆಗಿದೆ. ಮತ್ತು ಇದೊಂದು ಸಂದೇಶ ಇಡೀ ರಾಜ್ಯಕ್ಕೆ, ತಮ್ಮ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸಾಧನೆಯನ್ನು ಮಾಡಿದವರಿಗೆ ಕೂಡ ಪಕ್ಷ ಪುರಸ್ಕಾರವನ್ನು ಕೊಡ್ತದೆ ಅನ್ನುವಂಥ ಮಾತು ಕೂಡ ಈಗೆಲ್ಲ ಕಡೆ ಬರ್ತಾ ಇದೆ. ಅದೇ ರೀತಿ ಮಹಾರಾಜ ಯಡಿಯೂರಪ್ಪ ಅವರು ಕೊಟ್ಟಿರುವಂಥದ್ದು ನೋಡಿ, ಇಡೀ ದಕ್ಷಿಣ ಕರ್ನಾಟಕ ಇವತ್ತು ಅಭಿವೃದ್ಧಿಯಾಗಿದ್ದರೆ ಮೈಸೂರು ಮತ್ತು ಬೆಂಗಳೂರು ಸಮೇತವಾಗಿ ಅದಕ್ಕೆ ಬಹಳ ದೊಡ್ಡ ಕೊಡುಗೆ ಒಡೆಯರ ಮಹಾರಾಜರುಗಳದ್ದು, ಆ ಮಂಥನದಿದೆ. ಸಮಗ್ರವಾಗಿ ಅಭಿವೃದ್ಧಿ, ನೀರಾವರಿ ಇರ್ಬೋದು, ಕೈಗಾರಿಕೆ ಇರ್ಬೋದು, ಎಜುಕೇಷನಲ್ ಫೀಲ್ಡಲ್ಲಿ ಮೊದಲನೆಯ ವುಮನ್ನ ಕಾಲೇಜನ್ನು ಮಾಡಿದಂಥದ್ದು, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ತೆಗೆದಿರುವಂಥದ್ದು, ಹತ್ತು ಹಲವಾರು ಯೋಜನೆಗಳನ್ನು ಮಾಡಿದ್ದಾರೆ. ಸಾಮಾಜಿಕವಾಗಿ ಕರ್ನಾಟಕದಲ್ಲಿ ಮೊದಲನೇ ರಿಸರ್ವೇಷನನ್ನು, ಸ್ವತಂತ್ರ ಪೂರ್ವದ ಮೊದಲನೇ ರಿಸರ್ವೇಷನನ್ನು 75% ಟೋಟಲ್ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಹೇಳಿ ಅದನ್ನು ಮಾಡಿದಂಥ ಶ್ರೇಯಸ್ಸು ಮಹಾರಾಜರಿಗೆ ಹೋಗ್ತದೆ. ಹೀಗಾಗಿ ಸಾಮಾಜಿಕ ನ್ಯಾಯವನ್ನು ಕೂಡ ಕೊಟ್ಟಿದ್ದಾರೆ, ಅಭಿವೃದ್ಧಿಗೂ ಕೂಡ ಒಂದು ರೀತಿಯಲ್ಲಿ ಪುಷ್ಟಿ ನ್ಯಾಯವನ್ನು ಕೊಟ್ಟಂಥ ಮಂಥನಕ್ಕೆ ಕೊಟ್ಟಿರುವಂಥದ್ದಕ್ಕೆ ಇಡೀ ದಕ್ಷಿಣ ಕರ್ನಾಟಕದಲ್ಲಿ ಭಾಳ ದೊಡ್ಡ ಒಂದು ಒಳ್ಳೆಯ ಅಭಿಪ್ರಾಯ, ಸಂತಸದ ವಿಚಾರ ಅನ್ನುವಂಥದ್ದು ಅಲೆಯಾಗಿ ಹೋಗ್ತಾ ಇದೆ. ಮತ್ತು ಹಳೆ ಬೇರು ಹೊಸ ಚಿಗುರು ಎರಡಕ್ಕೂ ಅವಕಾಶ ಕೊಟ್ಟಿದ್ದಾರೆ. ಈ ಥರ ನಿರ್ಣಯಗಳನ್ನು ತೆಗೆದುಕೊಳ್ಳೋದು ಭಾರತೀಯ ಜನತಾ ಪಕ್ಷ ಮತ್ತು ನಾಯಕತ್ವಕ್ಕೆ ಮಾತ್ರ ಸಾಧ್ಯ ಇದೆ, ಬೇರೆ ಯಾರಿಗೂ ಕೂಡ ಸಾಧ್ಯ ಇಲ್ಲ.